ಹಲೋ ಫ್ರೆಂಡ್ಸ್, ತಮಗೆಲ್ಲರಿಗೂ ಕೂಡ Dnyanakashi Academyಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ಒಂಬತ್ತನೇ ತರಗತಿಗೆ ಸಂಬಂಧಿಸಿದ ಚಾಪ್ಟರ್ ಆದ ರಚನೆಗಳು, ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದಂತೆ ಇಲ್ಲಿ ಬರುವಂಥ ಬೇರೆ ಬೇರೆ ಅಳತೆಗಳನ್ನು ತೆಗೆದುಕೊಂಡು ನಾವು ತ್ರಿಭುಜಗಳನ್ನು ಯಾವ ರೀತಿಯಾಗಿ ರಚನೆಯನ್ನು ಮಾಡ್ಕೋಬೇಕು ಅನ್ನೋದನ್ನು ಕಂಪ್ಲೀಟಾಗಿ ಈ ಒಂದು ಚಾಪ್ಟ್ರಲ್ಲಿ ಡಿಸ್ಕಸ್ ಮಾಡ್ತಾ ಬರೋಣ. ಅದಕ್ಕೂ ಮುಂಚೆ ಈ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ G P S T R exam ಮತ್ತು ಒಂಬತ್ತನೇ ತರಗತಿಯ ಎಕ್ಸಾಮ್ನಲ್ಲಿ ಮುಖ್ಯವಾಗಿ ಇದರ ಈ ಒಂದು ಚಾಪ್ಟರ್ಗೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳನ್ನು ಕೇಳಿರ್ತಾರೆ. ಹಾಗಾಗಿ ಈ ಒಂದು ರಚನೆಗಳನ್ನು ಯಾವ ರೀತಿಯಾಗಿ ಮಾಡ್ಕೋಬೇಕು ಅನ್ನೋದನ್ನು ನಾವು ಕಂಪ್ಲೀಟಾಗಿ ಸ್ಟಡಿ ಮಾಡ್ತಾ ಬರೋಣ. ಈ ಒಂದು ರಚನೆಯನ್ನು ಮಾಡಲು ಬೇಕಾಗುವಂತಹ ಮಟೀರಿಯಲ್ಸ್ಗಳು ಏನಪ್ಪ ಅಂದರೆ ಅಳತೆ ಪಟ್ಟೆ, ಒಂದು ಜೊತೆ ಮೂಲೆ ಮಟ್ಟಗಳು, ಸೆಟ್ ಆಫ್ ಸ್ಕ್ವೇರ್ಸ್, ದ್ವಿಭಾಜಕ ಡಿವೈಡರ್ ಆ್ಯಂಡ್ ಕೈವಾರ ಅದೇ ಜಿಯೋಮೆಟ್ರಿ, ಕೋನ್ ಮಾಪಕ. ಈ ಎಲ್ಲ ಇವೆಲ್ಲ ಏನಾಗಬೇಕಾಗ್ತದೆ ನಮಗೆ ಅಳತೆಯನ್ನು ತೆಗೆದುಕೊಳ್ಳಲು ಈ ಎಲ್ಲ ವಸ್ತುಗಳು ನಮಗೆ ಬೇಕಾಗ್ತವೆ. ಅಳತೆ ಪಟ್ಟೆ ಮತ್ತು ಕೈವಾರ ಇದು ಮೇನಾಗಿ ಬೇಕಾಗುತ್ತೆ. ಸೊ ಜ್ಯಾಮಿತಿ, ತ್ರಿಭುಜ, ವೃತ್ತ, ಚತುರ್ಭುಜಗಳು, ಬಹುಭುಜಾಕೃತಿ ಮುಂತಾದ ಅಳತೆಗಳನ್ನು ಸರಿಯಾಗಿ ರಚಿಸಲು ಎಲ್ಲ ಉಪಕರಣಗಳು ಸಾಮಾನ್ಯವಾಗಿ ಬೇಕಾಗ್ತವೆ. ಹಾಗಾದರೆ ಅಳತೆ ಗುರುತು ಹೊಂದಿರುವಂಥ ನೇರ ಪಟ್ಟಿ, ಇದನ್ನು ನಾವು ಸರಳ ರೇಖಾ ಪಟ್ಟಿ ಅಂತ ಅಂತ ಹೇಳಿ ಕರಿತೀವಿ. ಮತ್ತು ಕೈವಾರವನ್ನು ಕೂಡ ನಾವಿಲ್ಲಿ ಯೂಸ್ ಮಾಡ್ತೀವಿ. ಈ ಎರಡೇ ಉಪಕರಣಗಳನ್ನು ಬಳಸಿ ನಾವು ಅನೇಕ ರೇಖಾಚಿತ್ರಗಳನ್ನು ರಚಿಸಲು ಸಾಧ್ಯ ಇದೆ. ಅಂದರೆ ಅಳತೆ ಪಟ್ಟಿ ಅಂದರೆ ಅಳತೆ ಪಟ್ಟಿ ಅಂದರೆ ಇದು ಸ್ಕೇಲು, ಸ್ಕೇಲು ಮತ್ತು ಕೈವಾರ ಅಂದರೆ ಜಿಯೋಮೆಟ್ರಿ. ಈ ಎರಡನ್ನು ಯೂಸ್ ಮಾಡಿಕೊಂಡು ನಾವು ಸುಮಾರು ಜ್ಯಾಮಿತಿಗೆ ಸಂಬಂಧಿಸಿದಂಥ ರೇಖಾಚಿತ್ರಗಳನ್ನು ರಚನೆಯನ್ನು ಮಾಡ್ಕೋಬಹುದಾಗಿದೆ. ಹಾಗಾದರೆ ಯಾವ ಯಾವ ರಚನೆಗಳು ಬರ್ತವೆ ಅಂತ ನಾವು ನೋಡ್ತಾ ಹೋಗೋಣ. ಮೂಲಭೂತ ರಚನೆಗಳು, ಮೇನಾಗಿ ಮೂಲಭೂತ ರಚನೆಗಳು ಯಾವ ಬರ್ತವೆ ಅಂತ ನೋಡ್ತಾ ಹೋಗೋಣ. ರಚನೆ ಹನ್ನೊಂದು ಪಾಯಿಂಟ್ ಒಂದು. ಈ ಒಂದು ರಚನೆ ಏನಪ್ಪ ಇದೆ ಅಂದರೆ ದತ್ತ ಕೋನಕ್ಕೆ ಕೋನಾರ್ಧಕವನ್ನು ರಚಿಸುವಂಥದ್ದು. ಅಂದರೆ ಇವಾಗ ನಮಗೆ ಒಂದು ರೇಖಾಖಂಡದ ಲಂಬಾರ್ಧಕ ರೇಖೆ ಮೂವತ್ತು ಡಿಗ್ರಿ, ನಲವತ್ತೈದು ಡಿಗ್ರಿ, ಅರವತ್ತು, ನೈಂಟಿ, ಒನ್ ಟ್ವೆಂಟಿ ಕೋನಗಳನ್ನು ದತ್ತ ಕೋನಾರ್ಧಕ ರೇಖೆ ಇವುಗಳನ್ನು ನಾವು ಯಾವ ರೀತಿಯಾಗಿ ರಚಿಸಬಹುದು ಎಂಬುದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ದತ್ತ ಕೋನಕ್ಕೆ ಕೋನಾರ್ಧಕವನ್ನು ರಚಿಸುವುದು. ಇವಾಗ ಒಂದು ಅಳತೆಯ ಕೋನವನ್ನು ಕೊಟ್ಟಿರ್ತಾರೆ. ಆ ಒಂದು ಕೊಟ್ಟಿರುವಂಥ ಕೋನಕ್ಕೆ ನಾವು ಕೋನಾರ್ಧಕವನ್ನು ಯಾವ ರೀತಿಯಾಗಿ ರಚನೆ ಮಾಡ್ಕೋಬೇಕು ಅಂತ ನೋಡ್ತಾ ಹೋಗೋಣ. ಎಕ್ಸಾಮ್ನಲ್ಲಿ ಈ ರೀತಿಯಾಗಿ ಹಂತಗಳನ್ನು ಕೇಳ್ಬೋದು ಅಥವಾ ಕೇಳಲಿಕ್ಕಿಲ್ಲ. ಅಂದರೆ ಈ ಒಂದು ಚಿತ್ರವನ್ನು ರಚಿಸಿ ಅದಕ್ಕೆ ಜಸ್ಟಿಫಿಕೇಶನ್, ಸಮರ್ಥನೆಯನ್ನು ಕೊಟ್ಟರೆ ಸಾಕಾಗುತ್ತೆ ನಾವು ಎಕ್ಸಾಮ್ನಲ್ಲಿ. ಬಟ್ ಈ ಹಂತಗಳನ್ನು ನಾವು ಓದ್ಕೋಬೇಕಾಗತ್ತೆ, ಯಾವ ರೀತಿಯಾಗಿ ರಚನೆಯನ್ನು ಮಾಡ್ಕೋಬೇಕು ಅಂತ. ಇವಾಗ ಮೊದಲನೇದಾಗಿ ರಚನಾ ಹಂತಗಳನ್ನು ನೋಡ್ತಾ ಹೋದಾಗ ಬಿ ಬಿಂದುವನ್ನು ಕೇಂದ್ರವನ್ನಾಗಿರಿಸಿ ನಾವು ಮೊದಲನೇದಾಗಿ ಈ ಬಿ ಬಿಂದುವನ್ನು ಕೇಂದ್ರವನ್ನಾಗಿ ತೆಗೆದುಕೋಬೇಕು. ನಂತರ ಬಿ ಎ ಮತ್ತು ಬಿ ಸಿ ಕಿರಣಗಳನ್ನು ನಾವು ತಗೋಬೇಕು. ಬಿ ಎ ಮತ್ತು ಬಿ ಸಿ ಎಷ್ಟು ಕೋನವನ್ನು ಕೊಟ್ಟಿರ್ತಾರೆ ಆ ಒಂದು ಕೋನದ ಅಳತೆಯನ್ನು ತೆಗೆದುಕೊಂಡು ನಾವು ಬಿ ಸಿ ಮತ್ತು ಎ ಬಿ ಕಿರಣಗಳನ್ನು ರಚನೆ ಮಾಡ್ಕೋಬೇಕು. ಆವಾಗ ನಾವು ಸೂಕ್ತವಾದ ಒಂದು ಕೈವಾರದಿಂದ ಸೂಕ್ತ ಅಳತೆಯ ತ್ರಿಜ್ಯದಿಂದ ಒಂದು ಕಂಸವನ್ನು ರಚನೆ ಮಾಡ್ಕೋಬೇಕು. ಯಾವುದಾದ್ರೂ ಒಂದು ಅಳತೆಯ ತ್ರಿಜ್ಯವನ್ನು ತೆಗೆದುಕೊಂಡು ನಾವು ಈ ರೀತಿಯಾಗಿ ಪಿ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ಈ ರೀತಿಯಾಗಿ ಒಂದು ಕಂಸವನ್ನು ರಚನೆ ಮಾಡ್ಕೋಬೇಕು. ಕಂಸವನ್ನು ರಚನೆ ಮಾಡಿದ ನಂತರ ಏನು ಮಾಡಬೇಕಂದ್ರೆ ಡಿ ಸಿ ಉದ್ದದ ಅರ್ಧಕ್ಕಿಂತ ಹೆಚ್ಚಿನ ಅಳತೆಯನ್ನು ತ್ರಿಜ್ಯವನ್ನಾಗಿ ತೆಗೆದುಕೊಳ್ಬೇಕು. ಅಂದರೆ ಡಿ ಸಿ ಉದ್ದದ ಅರ್ಧಕ್ಕಿಂತ ಹೆಚ್ಚು. ಡಿ ಸಿ ಅಂದರೆ ಯಾವುದಿದೆ? ಇವಾಗ ನಾವು ಕಂಸವನ್ನು ರಚನೆ ಮಾಡ್ಕೋತೀವಿ. ಒಂದು ಬಿಂದು ಡಿ ಆಗಿದೆ, ಇನ್ನೊಂದು ಇ ಆಗಿದೆ. ಇವಾಗ ಡಿ ಸಿ ಅಳತೆ ಏನಿದೆ ಇದರ ಅರ್ಧ ಅಂದರೆ ಎಷ್ಟು ಬರುತ್ತೆ? ಎಷ್ಟು ಬರುತ್ತೆ? ಓಕೆ, ಅರ್ಧಕ್ಕಿಂತ ಜಾಸ್ತಿ ತೆಗೆದುಕೊಂಡು ಏನು ಮಾಡಬೇಕಪ್ಪ ಅಂದರೆ ಈ ಒಂದು ಡಿ ಬಿಂದುವಿನ ಕೇಂದ್ರವಾಗಿಟ್ಟುಕೊಂಡು ಈ ರೀತಿಯಾಗಿ ಕಂಸವನ್ನು ರಚನೆ ಮಾಡ್ಕೋಬೇಕು. ಅದೇ ರೀತಿಯಾಗಿ ಮುಂದೆ ಈ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ಈ ರೀತಿಯಾದ ಕಂಸವನ್ನು ರಚನೆ ಮಾಡ್ಕೋಬೇಕು. ನೆನಪಿರಲಿ, ಡಿ ಸಿಗೆ ಅರ್ಧಕ್ಕಿಂತ ಹೆಚ್ಚಿನ ಒಂದು ತ್ರಿಜ್ಯವನ್ನು ತೆಗೆದುಕೊಂಡು ನಂತರ ನಮಗೆ ಸಿಕ್ಕಿರುವಂಥ ಪಾಯಿಂಟ್ಗೆ ನಾವು ಎಫ್ ಅಂತ ತೆಗೆದುಕೊಳ್ಳೋಣ. ಈ ಎಫ್ ಅನ್ನು ಈ ಬಿ ಬಿಂದುವಿನ ಮೂಲಕ ನಾವು ಒಂದು ಸರಳ ರೇಖೆಯನ್ನು ರಚನೆ ಮಾಡ್ಕೋಬೇಕು. ಆವಾಗ ಏನು ಸಿಗತ್ತೆ ನಮಗೆ? ಇಲ್ಲಿ ಕೊಟ್ಟಿದ್ದಾರೆ ಡಿ ಮತ್ತು ಇ ಬಿಂದುಗಳನ್ನು ಕೇಂದ್ರವಾಗಿಟ್ಟುಕೊಂಡು ಎಳೆದ ಕಂಸಗಳಿಗೆ ಪರಸ್ಪರ ಕತ್ತರಿಸಲಿ ಕತ್ತರಿಸಿದ ಬಿಂದುವನ್ನು ಎಫ್ ಅಂತ ನಾವು ಕರಿಬೇಕು. ಆವಾಗ ಬಿ ಎಫ್ ಕಿರಣವನ್ನು ರಚನೆ ಮಾಡ್ಕೋಬೇಕು. ಬಿ ಎಫ್ ಕಿರಣವನ್ನು ರಚನೆ ಮಾಡ್ಕೋಬೇಕು. ಆವಾಗ ಬಿ ಎಫ್ ಕಿರಣವು ತ್ರಿ ಆ್ಯಂಗಲ್ ಎ ಬಿ ಸಿಯನ್ನು ಅರ್ಧಿಸುವ ಕೋನಾರ್ಧಕ ರೇಖೆಯಾಗಿರುತ್ತೆ. ಇವಾಗ ಆ್ಯಂಗಲ್ ಬಿಯನ್ನು ಬಿ ಎಫ್ ರೇಖೆ ಏನು ಮಾಡುತ್ತೆ? ಸಮನಾಗಿ ಅರ್ಧಿಸುತ್ತದೆ. ಈ ರೀತಿಯಾಗಿ ನಾವು ರಚನೆಯನ್ನು ಮಾಡ್ಕೋಬೇಕು. ಇದಕ್ಕೆ ನಾವು ಜಸ್ಟಿಫಿಕೇಷನನ್ನು ಯಾವ ರೀತಿಯಾಗಿ ಕೊಡಬೇಕು, ಸಮರ್ಥನೆಯನ್ನು ಯಾವ ರೀತಿಯಾಗಿ ಕೊಡಬೇಕು, ಬಿ ಎಫ್ ಎ ಇದಕ್ಕೆ ಕೋನಾರ್ಧಕವಾಗಿದೆ ಅಂತ ನಾವು ಯಾವ ರೀತಿಯಾಗಿ ಸಮರ್ಥನೆಯನ್ನು ಕೊಡಬೇಕು ಎನ್ನುವುದನ್ನು ಎಕ್ಸಾಮ್ನಲ್ಲಿ ಕೇಳ್ತಾರೆ. ಈ ರೀತಿಯಾದ ಒಂದು ಅಳತೆ, ಕೋನದ ಅಳತೆಯನ್ನು ಕೊಟ್ಟು ಇದಕ್ಕೆ ಕೋನಾರ್ಧಕವನ್ನು ರಚನೆ ಮಾಡಿ ಮತ್ತು ಸಮರ್ಥಿಸಿ ಅಂತ ಪ್ರಶ್ನೆಯನ್ನು ಕೇಳ್ತಾರೆ. ಯಾವ ರೀತಿಯಾಗಿ ಇದನ್ನು ನಾವು ಸಮರ್ಥನೆಯನ್ನು ಕೊಡಬೇಕು ಅಂತ ನೋಡ್ತಾ ಹೋಗೋಣ. ಬಿ ಎಫ್ ಮತ್ತು ಇ ಎಫ್ಗಳನ್ನು ಸೇರಿಸಬೇಕು. ಇವಾಗ ಡಿ ಎಫ್ ಮತ್ತು ಇ ಎಫ್ಗಳನ್ನು ನಾವು ರಚನೆ ಮಾಡ್ಕೋಬೇಕು. ಆವಾಗ ಎರಡು ತ್ರಿಭುಜಗಳು ಬರ್ತವೆ. ಯಾವ ತ್ರಿಭುಜ ಅಂದರೆ ಬಿ ಇ ಎಫ್ ಮತ್ತು ಬಿ ಡಿ ಎಫ್ ಎನ್ನುವಂಥ ಎರಡು ತ್ರಿಭುಜಗಳು ಸಿಗ್ತವೆ. ಈ ಎರಡು ತ್ರಿಭುಜಗಳು ಬಿ ಇಗೆ ಸಮನಾಗಿ ಬಿ ಡಿ ಇರ್ತದೆ, ಯಾಕಂದರೆ ಒಂದೇ ಕಂಸದ ತ್ರಿಜ್ಯಗಳು ಸಮನಾಗಿರ್ತವೆ. ಈ ರೀತಿಯಾಗಿ ಜಸ್ಟಿಫಿಕೇಷನನ್ನು ಕೊಡಬೇಕು. ಈ ಎರಡು ಬಾಹುಗಳು ಸಮನಾದರೆ ಯಾಕೆ ಸಮನಾಗಿದ್ದಾವೆ ಅಂತ ಜಸ್ಟಿಫಿಕೇಷನ್ ಕೊಡಬೇಕು. ಒಂದೇ ಕಂಸದ ಎರಡು ತ್ರಿಜ್ಯಗಳು ಏನಾಗಿರ್ತವೆ? ಸಮನಾಗಿರ್ತವೆ ಅಂತ ಜಸ್ಟಿಫಿಕೇಷನ್ ಅಂದರೆ ಸಮರ್ಥನೆಯನ್ನು ಕೊಡಬೇಕು. ಅದೇ ರೀತಿಯಾಗಿ ಇ ಎಫ್ಗೆ ಡಿ ಎಫ್ ಸಮನಾಗಿದೆ ಅಂತ ಬರ್ತಾ ಇದೆ. ಯಾಕಂದರೆ ಇವು ಕೂಡ ಅಷ್ಟೇ ಒಂದೇ ತ್ರಿಜ್ಯವುಳ್ಳ ಕಂಸಗಳಾಗಿರ್ತವೆ. ಈಗ ಡಿ ಸಿಗಿಂತ ಅರ್ಧಕ್ಕಿಂತ ಹೆಚ್ಚು ತೆಗೆದುಕೊಂಡು ಇಲ್ಲಿ ಎಫ್ ಪಾಯಿಂಟನ್ನು ಮಾರ್ಕ್ ಮಾಡ್ಕೊಂಡಿದ್ದೀವಿ. ಅದಕ್ಕಾಗಿ ಇವು ಸಮ ತ್ರಿಜ್ಯವುಳ್ಳ ಕಂಸಗಳಾಗಿರೋದ್ರಿಂದ ಇ ಎಫ್ ಮತ್ತು ಡಿ ಎಫ್ಗಳು ಕೂಡ ಸಮನಾಗಿರ್ತವೆ. ಅದೇ ರೀತಿಯಾಗಿ ಬಿ ಎಫ್ಗೆ ಬಿ ಎಫ್ ಸಮನಾಗಿರ್ತದೆ. ಅಂದರೆ ಬಿ ಇ ಎಫ್ ಮತ್ತು ಬಿ ಡಿ ಎಫ್ ಎರಡು ತ್ರಿಭುಜಗಳಂದರೆ ಎರಡು ತ್ರಿಭುಜಗಳಿಗೆ ಸಾಮಾನ್ಯ ಬಾಹು ಬಿ ಎಫ್ ಆಗಿರುತ್ತದೆ. ಅದಕ್ಕಾಗಿ ಉಭಯ ಸಾಮಾನ್ಯ ಅಂತ ಕರಿತೀವಿ. ಇವಾಗ ನಾವು ರಚನೆ ಮಾಡಿಕೊಂಡಿರುವಂಥ ಎರಡು ತ್ರಿಭುಜಗಳು ಏನಿದ್ದಾವೆ, ಬಾಹು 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 ಸರ್ವಸಮತೆ ನಿದ್ದ ಸಿದ್ಧಾಂತವನ್ನು ಈ ಎರಡು ತ್ರಿಭುಜಗಳನ್ನು ಹೊಂದಿದ್ದಾವೆ. ಅದಕ್ಕಾಗಿ ತ್ರಿಭುಜ ಬಿ ಇ ಎಫ್ಗೆ ಸರ್ವಸಮ ತ್ರಿಭುಜ ಬಿ ಡಿ ಎಫ್ ಆಗಿರುತ್ತದೆ. ಅದೇ ರೀತಿಯಾಗಿ ಇ ಬಿ ಎಫ್ ಮತ್ತು ಬಿ ಡಿ ಮತ್ತು ಡಿ ಬಿ ಎಫ್ಗಳು ಕೂಡ ಸಮನಾಗಿರ್ತವೆ. ಎರಡು ಕೋನಗಳು ಕೂಡ ಸಮನಾಗಿರ್ತವೆ. ಯಾಕಂದರೆ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಸಮನಾಗಿದ್ದಾವೆ. ಹಾಗಾಗಿ ಬಿ ಎಫ್ ಎನ್ನುವಂಥದ್ದು ಆ್ಯಂಗಲ್ ಎ ಬಿ ಸಿಯ ಕೋನಾರ್ಧಕವಾಗಿದೆ ಅಂತ ನಾವು ಸಮರ್ಥನೆಯನ್ನು ಕೊಡಬೇಕಾಗ್ತದೆ. ನೆಕ್ಸ್ಟ್ ನೋಡ್ತಾ ಹೋಗೋಣ. ನೆಕ್ಸ್ಟ್ ಮುಂದಿನ ಒಂದು ಏನಿದೆ ಅಂದರೆ ಹನ್ನೊಂದು ಪಾಯಿಂಟ್ ಎರಡರಲ್ಲಿ ಮೊದಲನೇದಾಗಿ ಏನು ನೋಡಿದ್ವಿ, ದತ್ತ ಕೋನಕ್ಕೆ ಕೋನಾರ್ಧಕವನ್ನು ರಚಿಸುವುದು ಯಾವ ರೀತಿಯಾಗಿ ಅಂತ ನೋಡಿದ್ವಿ. ಇವಾಗ ನೆಕ್ಸ್ಟು ದತ್ತ ರೇಖಾಖಂಡಕ್ಕೆ ಲಂಬಾರ್ಧಕ ರೇಖೆಯನ್ನು ರಚಿಸುವಂಥದ್ದು ಯಾವ ರೀತಿಯಾಗಿ ಅಂತ ನೋಡ್ತಾ ಹೋಗೋಣ. ಇವಾಗ ಎ ಬಿ ರೇಖಾಖಂಡವನ್ನು ಕೊಟ್ಟಿದ್ದಾರೆ ಅಂತ ಅನ್ಕೋಣ. ಎ ಬಿ ರೇಖಾಖಂಡವನ್ನು ಕೊಟ್ಟಿದ್ದಾರೆ. ಇದಕ್ಕೆ ನಾವು ಲಂಬಾರ್ಧಕ ರೇಖೆಯನ್ನು ರಚನೆ ಮಾಡ್ಕೋಬೇಕು. ಯಾವ ರೀತಿಯಾಗಿ ಅಂತ ನೋಡಿದಾಗ ಎ ಬಿ ರೇಖಾಖಂಡದ ಅರ್ಧಕ್ಕಿಂತ ಹೆಚ್ಚಿನ ಅಳತೆಯುಳ್ಳ ತ್ರಿಜ್ಯವನ್ನು ತೆಗೆದುಕೊಂಡು ಎ ಮತ್ತು ಬಿಗಳನ್ನು ಕೇಂದ್ರವಾಗಿರಿಸಿ ರೇಖಾಖಂಡದ ಎರಡು ಬದಿಯಲ್ಲಿ ಕಂಸಗಳನ್ನು ಪರಸ್ಪರ ಛೇದಿಸುವಂತೆ ಎಳೆಯಿರಿ. ಇವಾಗ ನೋಡಿ, ಎ ಬಿ ಎ ಬಿ ಅನ್ನುವಂಥ ರೇಖಾಖಂಡವನ್ನು ಕೊಟ್ಟಿದ್ದಾರೆ. ಇದರ ಅರ್ಧಕ್ಕಿಂತ ಹೆಚ್ಚು, ಅರ್ಧ ಅಂದರೆ ಇಷ್ಟು ಬರುತ್ತೆ, ಅರ್ಧಕ್ಕಿಂತ ಹೆಚ್ಚು ತೆಗೆದುಕೊಂಡು ನಾವೇನನ್ನು ಮಾಡಬೇಕು, ಈ ರೀತಿಯಾಗಿ ಇಲ್ಲಿ ಎ ಕೇಂದ್ರವಾಗಿಟ್ಟುಕೊಂಡು ಇಲ್ಲಿ ಒಂದು ಸಾರಿ, ನೆಕ್ಸ್ಟ್ ಕೆಳಗಡೆ ಒಂದು ಸಾರಿ ಈ ರೀತಿಯಾಗಿ ಕಂಸವನ್ನು ರಚನೆ ಮಾಡ್ಕೋಬೇಕು. ಅದೇ ರೀತಿಯಾಗಿ ಬಿ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ಮೇಲೆ ಮತ್ತು ಕೆಳಗೆ ಎರಡು ಕಂಸಗಳನ್ನು ರಚನೆ ಮಾಡ್ಕೋಬೇಕು. ಆವಾಗ ಪಿ ಮತ್ತು ಕ್ಯೂಗಳಲ್ಲಿ ಎರಡು ಕಂಸಗಳು ಸಿಗ್ತವೆ. ಅವುಗಳು ಪರಸ್ಪರ ಛೇದಿಸುವಂತೆ ಒಂದು ರೇಖೆಯನ್ನು ಎಳ್ಕೋಬೇಕು. ಅದಕ್ಕೆ ಪಿ ಕ್ಯೂ ರೇಖೆ ಅಂತ ನಾವು ಕರಿತೀವಿ. ಇದನ್ನು ಪಿ ಕ್ಯೂವನ್ನು ಜಾಯಿನ್ ಮಾಡ್ಕೋಬೇಕು. ಜಾಯಿನ್ ಮಾಡಿದಾಗ ಏನಾಗುತ್ತೆ, ಪಿ ಕ್ಯೂ ಎನ್ನುವಂಥದ್ದು ಎಂ ಬಿಂದುವಿನಲ್ಲಿ ಎ ಬಿ ರೇಖೆಯನ್ನು ಏನು ಮಾಡುತ್ತೆ, ಛೇದಿಸುತ್ತೆ. ಆವಾಗ ಏನಾಗುತ್ತೆ, ಪಿ ಎಂ ಕ್ಯೂ ಅಂತ ರೇಖೆ ಆಗುತ್ತೆ. ಆವಾಗ ಎ ಬಿ the ಲಂಬಾರ್ಧಕ ರೇಖೆ ಯಾವುದಾಗಿರುತ್ತೆ, ಪಿ ಕ್ಯೂ ಆಗಿರುತ್ತದೆ. ಈಗ ನಾವು ಇದನ್ನು ಲಂಬಾರ್ಧಕ ಅಂತ ಹೇಳಬೇಕಾದ್ರೆ ಯಾವ ರೀತಿಯಾಗಿ ಜಸ್ಟಿಫಿಕೇಷನನ್ನು ಮಾಡಬೇಕು ಅಥವಾ ಸಮರ್ಥನೆಯನ್ನು ಯಾವ ರೀತಿಯಾಗಿ ಕೊಡಬೇಕು ಅಂತ ನಾವು ನೋಡ್ತಾ ಹೋಗೋಣ. ಇವಾಗ ವಿಧಾನ ಎ ಬಿ ರೇಖೆಯ ಲಂಬಾರ್ಧಕ ರೇಖೆಯನ್ನು ನೀ ಕೊಟ್ಟಿರ್ತಾರೆ. ಆವಾಗ ನಾವು ಎ ಬಿ ಮತ್ತು ಪಿ ಕ್ಯೂಗಳನ್ನ ಎರಡನ್ನು ಸೇರಿಸಿ A P, A Q, B P, B ಕ್ಯೂಗಳನ್ನು ನಾವೀಗ ಪಡಿತೀವಿ. ಆವಾಗ ಏನಾಗುತ್ತೆ? A Tribhuja P A Q ಮತ್ತು ತ್ರಿಭುಜ P B Q, P A Q ಮತ್ತು ಪಿ ಬಿ ಕ್ಯೂ ಅಂತ ಎರಡು ತ್ರಿಭುಜಗಳನ್ನು ಪಡಿತೀವಿ. ನಂತರ ಅಂದರೆ ಇವಾಗ A B, P B, B Q, A ಕ್ಯೂಗಳನ್ನ ಇವನ್ನ ನಾವು ಜೋಡಿಸ್ಕೋಬೇಕು. ಆವಾಗ ಏನಾಗುತ್ತೆ? ಎ ಪಿಗೆ ಸಮನಾಗಿ ಬಿ ಪಿ ಇರುತ್ತದೆ. ಯಾಕಂದರೆ ಸಮತ್ರಿಜ್ಯವುಳ್ಳ ಕಂಸಗಳಾಗಿರ್ತವೆ. ಅಂದರೆ ಅರ್ಧಕ್ಕಿಂತ ಜಾಸ್ತಿ ತೆಗೆದುಕೊಂಡು ಕಂಸಗಳನ್ನು ರಚನೆ ಮಾಡ್ತೀವಿ, ಅದಕ್ಕಾಗಿ ಸಮತ್ರಿಜ್ಯವುಳ್ಳ ಕಂಸ ಆಗಿರ್ತವೆ. ಅದೇ ರೀತಿಯಾಗಿ ಎ ಕ್ಯೂಗೆ ಬಿ ಕ್ಯೂ ಕೂಡ ಸಮನಾಗಿರ್ತದೆ. ಇದು ಕೂಡ ಸಮ ತ್ರಿಜ್ಯವುಳ್ಳ ಕಂಸಗಳಾಗಿರ್ತವೆ. ಮತ್ತು ಈ ಎರಡು ತ್ರಿಭುಜಗಳಿಗೆ ಬಿ ಕ್ಯೂ ಎನ್ನುವಂಥದ್ದು, ಪಿ ಕ್ಯೂ ಎನ್ನುವಂಥದ್ದು ಏನಾಗಿರುತ್ತೆ? ಉಭಯ ಸಾಮಾನ್ಯ, ಅಂದರೆ ಇದು ಸಾಮಾನ್ಯ ಬಾಹುವಾಗಿರುತ್ತೆ. ಆದ್ದರಿಂದ ಈ ಎರಡು ತ್ರಿಭುಜಗಳು ಪಿ ಎ ಕ್ಯೂ ಮತ್ತು ಪಿ ಬಿ ಕ್ಯೂ ಎರಡು ತ್ರಿಭುಜಗಳು ಬಾಹು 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 ಸರ್ವಸಮತೆ ಸಿದ್ಧಾಂತವನ್ನು ಹೊಂದಿರ್ತವೆ. ಅದೇ ರೀತಿಯಾಗಿ ಆ್ಯಂಗಲ್ ಎ ಪಿ ಎಂ ಮತ್ತು ಬಿ ಪಿ ಎಂ ಈ ಆ್ಯಂಗಲ್ಗಳು ಕೂಡ ಸಮನಾಗಿರ್ತವೆ. ಯಾಕಂದರೆ ಸರ್ವಸಮ ತ್ರಿಭುಜದ ಅನುರೂಪ ಭಾಗಗಳು ಸಮನಾಗಿರ್ತವೆ ಅಂತ ನಾವಿಲ್ಲಿ ಈ ರೀತಿಯಾಗಿ ಸಮರ್ಥನೆಯನ್ನು ಕೊಡಬೇಕಾಗ್ತದೆ. ನೆಕ್ಸ್ಟು ಇವಾಗ ಪಿ ಎ ಕ್ಯೂ ಮತ್ತು ಪಿ ಬಿ ಕ್ಯೂ ಎರಡು ತ್ರಿಭುಜಗಳನ್ನು ನೋಡಿದ್ವಿ. ಇವಾಗ ಈ ಎರಡು ತ್ರಿಭುಜಗಳು ಸರ್ವಸಮ ಅಂತ ಸಾಧಿಸ್ವಿ. ಇವಾಗ ಇದು ಲಬ್ ಲಂಬಾರ್ಧಕ ಅಂತ ಅನ್ಕೋಬೇಕಾದ್ರೆ ಇವಾಗ ಮೂರು ನಾಲ್ಕು ಲಂಬ ಕೋನ ತ್ರಿಭುಜಗಳು ಬರ್ತವೆ. ಎರಡು ಎರಡು ಲಂಬ ಕೋನ ತ್ರಿಭುಜಗಳನ್ನು ಕಂಪೇರ್ ಮಾಡ್ತಾರೆ. ಅಂದರೆ ಪಿ ಎ ಎಂ ಮತ್ತು ಪಿ ಬಿ ಎನ್ ಎಂ ಅನ್ನುವಂಥ ಎರಡು ತ್ರಿಭುಜಗಳು, ಅದೇ ರೀತಿಯಾಗಿ ಎ ಕ್ಯೂ ಎಂ ಮತ್ತು ಬಿ ಕ್ಯೂ ಎಂ ಈ ಎರಡು ತ್ರಿಭುಜಗಳನ್ನು ಕಂಪೇರ್ ಮಾಡ್ತಾ ಇವೆರಡು ಲಂಬಕೋನ ತ್ರಿಭುಜಗಳನ್ನು ಹೊಂದಿದಾವೆ ಇಲ್ಲ ಅಂತ ನಾವು ಚೆಕ್ ಮಾಡಿ, ಇವಾಗ ಇವು ತೊಂಬತ್ತು ಡಿಗ್ರಿ ಕೋನಗಳನ್ನು ಹೊಂದಿದರೆ ಇವು ಲಂಬಾರ್ಧಕ ಅಂತೇಳಿ ನಾವು ಜಸ್ಟಿಫಿಕೇಷನ್ ಕೊಡಬೇಕಾಗ್ತದೆ. ನೆಕ್ಸ್ಟ್ ಇಲ್ಲಿವರೆಗೆ ನೋಡಿದ್ವಿ. ಮುಂದುವರೆದು ನಾವು ನೋಡೋದಾದರೆ ಪಿ ಎಮ್ ಎ ಮತ್ತು ಪಿ ಬಿ ಪಿ ಎಮ್ ಈ ಎರಡು ತ್ರಿಭುಜಗಳನ್ನು ನೋಡಬೇಕು. P M A, P M B ಈ ಎರಡು ತ್ರಿಭುಜಗಳನ್ನು ಕಂಪೇರ್ ಮಾಡ್ತಾ ನೋಡೋಣ. ಎ ಪಿಗೆ ಬಿ ಪಿ ಸಮನಾಗಿರ್ತದೆ, ಯಾಕಂದರೆ ಸಮತ್ರಿಜ್ಯವುಳ್ಳ ಕಂಸಗಳು. ಅದೇ ರೀತಿಯಾಗಿ ಪಿ ಎಮ್ಗೆ ಪಿ ಎಮ್ ಸಮನಾಗಿರ್ತದೆ. ಎರಡು ತ್ರಿಭುಜಗಳಿಗೆ ಸಾಮಾನ್ಯ ಬಾಹು ಅಥವಾ ಉಭಯ ಸಾಮಾನ್ಯ ಆಗಿದೆ. ಹಾಗಾದರೆ ಎ ಪಿ ಎಮ್ ಮತ್ತು ಬಿ ಪಿ ಎಮ್ ಎರಡು ಕೋನಗಳು ಕೂಡ ಸಮನಾಗಿರ್ತವೆ. ಯಾಕಂದರೆ ಈ ಎರಡು ತ್ರಿಭುಜಗಳು ಸರ್ವಸಮ ಹೊಂದಿದರೆ ಸಮರೂಪ ತ್ರಿಭುಜದ ಅನುರೂಪ ಕೋನಗಳು ಸಮನಾಗಿರ್ತವೆ. ಅಥವಾ ನಾವು ಇಲ್ಲಿ ಸಾಧನೆಯನ್ನು ನೋಡಿದ್ವಿ.
ಅದೇ ಮೇಲೆ ಸಾಧಿಸಿದಂತೆ ಕೊಟ್ಟಿದ್ದಾರೆ. ಇವಾಗ ಈ ಎರಡು ತ್ರಿಭುಜಗಳು ಏನಿದ್ದಾವೆ, ಬಾಹು ಬಾಹು ಕೋನ ಬಾಹು ಬಾಹು ಕೋನ ಬಾಹು ಸರ್ವಸಮತೆಯ ನಿಯಮವನ್ನು ಹೊಂದಿದ್ದಾವೆ. ಹಾಗಾಗಿ ಎ ಎಮ್ಗೆ ಬಿ ಎಂ ಕೂಡ ಸಮನಾಗಿರ್ತದೆ, ಯಾಕಂದರೆ ಸಮರೂಪ ತ್ರಿಭುಜದ ಅನುರೂಪ ಭಾಗಗಳು ಸಮನಾಗಿರ್ತವೆ. ಆದ್ದರಿಂದ ಈ ಎರಡು ತ್ರಿಭುಜಗಳು ಏನಾಗಿದ್ದಾವೆ, ಎರಡು ಸರ್ವಸಮತೆಯನ್ನು ಹೊಂದಿದ್ದಾವೆ. Okay, next angle P M A ಮತ್ತು ಆ್ಯಂಗಲ್ ಪಿ ಎಂ ಬಿ ಎರಡು ಸಮರೂಪ ತ್ರಿಭುಜದ ಅನುರೂಪ ಭಾಗಗಳಾಗಿದ್ದಾವೆ. ಇವಾಗ ಎರಡು ಆ್ಯಂಗಲ್ಗಳನ್ನು ಕೂಡಿದಾಗ ಏನಾಗುತ್ತೆ, ಸರಳ ಯುಗ್ಮಗಳಾಗಿರ್ತವೆ. P M A plus angle P M B ಎರಡನ್ನು ಕೂಡಿದಾಗ ನೂರ ಎಂಬತ್ತು ಡಿಗ್ರಿ ಆಗಿದೆ. ಯಾಕಂದರೆ ಸ್ವಯ ಸರಳ ಯುಗ್ಮಗಳ ಸ್ವಯಂ ಸಿದ್ಧವನ್ನು ಈ ಎರಡು ಆ್ಯಂಗಲ್ಗಳು ಹೊಂದಿದ್ದಾವೆ. ಈ ಎರಡು ಆ್ಯಂಗಲ್ಗಳು ಸಮನಾದರೆ ಅದನ್ನು ಆ್ಯಂಗಲ್ ಪಿ ಎಮ್ ಇಗೆ ಸಮನಾಗಿ ಆ್ಯಂಗಲ್ ಪಿ ಎಂ ಬಿ ಇರುತ್ತೆ, ಯಾಕಂದರೆ ಇದು ತೊಂಬತ್ತು ಡಿಗ್ರಿ ಆಗಿರುತ್ತದೆ. ಹಾಗಾದರೆ ಪಿ ಎಮ್ ಎನ್ನುವಂಥದ್ದು ಪಿ ಎಮ್ ಕ್ಯೂ ರೇಖೆಯು ಎ ಬಿ ರೇಖಾಖಂಡಕ್ಕೆ ಲಂಬಾರ್ಧಕ ರೇಖೆಯಾಗಿದೆ. ಯಾಕಂದರೆ angle P M A equals to ತೊಂಬತ್ತು degree, angle P M B equals to ತೊಂಬತ್ತು ಡಿಗ್ರಿ ಆಗಿರುತ್ತದೆ. ಆದ್ದರಿಂದ ಪಿ ಕ್ಯೂ ಎನ್ನುವಂಥದ್ದು ಎ ಬಿ ರೇಖಾಖಂಡಕ್ಕೆ ಲಂಬಾರ್ಧಕವಾಗಿದೆ. ನೆಕ್ಸ್ಟ್ ಪಾಯಿಂಟ್ ಏನಂದರೆ ದತ್ತ ಕಿರಣದ ಆರಂಭಿಕ ಬಿಂದುವಿನಲ್ಲಿ ಅರವತ್ತು ಡಿಗ್ರಿ ಕೋನವನ್ನು ರಚಿಸಬೇಕು. ಇವಾಗ ಒಂದು ಕಿರಣವನ್ನು ಕೊಟ್ಟಿರ್ತಾರೆ, ಒಂದು ರೇಖಾಖಂಡವನ್ನು ಕೊಟ್ಟಿರ್ತಾರೆ ಎ ಬಿ ಅನ್ನುವಂಥದ್ದು. ಇದರ ಆರಂಭಿಕ ಬಿಂದು ಎ ಆಗಿರುತ್ತೆ. ಈ ಆರಂಭಿಕ ಬಿಂದುವಿನಲ್ಲಿ ಅರವತ್ತು ಡಿಗ್ರಿ ಕೋನವನ್ನು ಯಾವ ರೀತಿಯಾಗಿ ರಚಿಸುವುದು ಎನ್ನುವುದನ್ನು ನೋಡ್ತಾ ಹೋಗೋಣ. ಆರಂಭಿಕ ಬಿಂದು ಎಯನ್ನು ಹೊಂದಿರುವಂಥ ಎ ಬಿ ರೇಖಾಕಿರಣವನ್ನು ತೆಗೆದುಕೊಳ್ಳೋಣ. ಇವಾಗ ಸಿ ಎ ಬಿ ಅರವತ್ತು ಡಿಗ್ರಿ ಇರುವಂತೆ, ಇವಾಗ ಸಿ ಎ ಬಿ ಅಂತ ಹೇಳಿ ನಾವು ಅರವತ್ತು ಡಿಗ್ರಿ ಇರುವಂತೆ ಎ ಸಿ ಕಿರಣವನ್ನು ರಚಿಸಬೇಕಾಗಿದೆ. ಹಾಗಾದರೆ ರಚನಾ ಹಂತಗಳನ್ನು ನೋಡ್ತಾ ಹೋಗೋಣ. ರಚನಾ ಹಂತಗಳು ಈ ರೀತಿಯಾಗಿದ್ದಾವೆ. ಎ ಬಿ ಬಿಂದುವನ್ನು ಕೇಂದ್ರವನ್ನಾಗಿರಿಸಿ, ಇವಾಗ ಎಯನ್ನು ಇದು ಕೇಂದ್ರವಾಗಿಟ್ಟುಕೊಂಡು ಸೂಕ್ತವಾದ ತ್ರಿಜ್ಯದಿಂದ ಎ ಬಿ ಕಿರಣವನ್ನು ಡಿ ಬಿಂದುವಿನಲ್ಲಿ ಛೇದಿಸುವಂತೆ ಒಂದು ವೃತ್ತಕಂಸವನ್ನು ರಚನೆ ಮಾಡಿ. ಇವಾಗ ನೋಡಿ, ಎ ಬಿ ಅಂತ ಒಂದು ರೇಖಾಖಂಡ ಇದೆ. ಇದಕ್ಕೆ ಯಾವುದಾದ್ರೂ ಒಂದು ತ್ರಿಜ್ಯದಿಂದ ಒಂದು ಅಳತೆ ಪಟ್ಟಿಯನ್ನು ತೆಗೆದುಕೊಂಡು ನಿಮಗೆ ಅನುಕೂಲವಾಗುವಂಥ ಯಾವುದಾದ್ರೂ ಒಂದು ತ್ರಿಜ್ಯವನ್ನು ತೆಗೆದುಕೊಂಡು ಈಗ ಏನು ಮಾಡಬೇಕಪ್ಪ ಅಂದರೆ ಒಂದು ಕಂಸವನ್ನು ರಚನೆ ಮಾಡ್ಕೋಬೇಕು. ಈ ರೀತಿಯಾಗಿ ಒಂದು ಕಂಸವನ್ನು ರಚನೆ ಮಾಡ್ಕೋಬೇಕು. ಆವಾಗ ಎ ಬಿ ರೇಖಾಖಂಡವನ್ನು ಈ ಕಂಸ ಏನು ಮಾಡುತ್ತೆ, ಛೇದಿಸುತ್ತೆ. ಅದಕ್ಕೆ ನಾವು ಡಿ ಬಿಂದು ಅಂತ ಹೇಳಿ ಕರೆಯೋಣ. ಇವಾಗ ನಾವು ಹಿಂದಿನ ಒಂದು ಹಂತದಲ್ಲಿ ನೋಡಿರುವ ಹಾಗೆ ಡಿ ಬಿಂದುವನ್ನು ಕೇಂದ್ರವಾಗಿಟ್ಟುಕೊಂಡು ಈಗಾಗಲೇ ಎಳೆದ ಕಂಸವನ್ನು ಛೇದಿಸುವಂತೆ ಇನ್ನೊಂದು ಕಂಸವನ್ನು ರಚನೆ ಮಾಡ್ಕೋಬೇಕು. ಇವಾಗ ಎ ಕೇಂದ್ರವನ್ನಾಗಿಟ್ಟುಕೊಂಡು ಒಂದು ಕಂಸವನ್ನು ತೆಗೆದುಕೊಂಡಿದ್ವಿ. ಈ ತೆಗೆದುಕೊಂಡ ತ್ರಿಜ್ಯದ ಅಳತೆಯನ್ನು ನಾವು ಬದಲಾಯಿಸುವಂತಿಲ್ಲ. ಇದೇ ಒಂದು ತ್ರಿಜ್ಯದ ಅಳತೆಯನ್ನು ತೆಗೆದುಕೊಂಡು ಡಿ ಬಿಂದುವಿನಲ್ಲಿ ಇಟ್ಟು ಆ ಒಂದು ಎಳೆದಿರುವಂಥ ಕಂಸವನ್ನೇ ನಾವು ಅಗೇನ್ ಛೇದಿಸುವಂತೆ ಒಂದು ಅಳತೆಯನ್ನು ತೆಗೆದುಕೋಬೇಕು, ಛೇದಿಸುವಂತೆ. ಇವಾಗ ಅದು ಈ ಬಿಂದುವಿನಲ್ಲಿ ಏನು ಮಾಡುತ್ತೆ, ಛೇದಿಸುತ್ತೆ. ಈ ಬಿಂದುವಿನ ಮೂಲಕ ಹಾದು ಹೋಗುವಂತೆ ಎ ಸಿ ಕಿರಣವನ್ನು ನಾವು ಇಲ್ಲಿ ರಚನೆಯನ್ನು ಮಾಡ್ಕೋಬೇಕು. ಇವಾಗ ನಾವು ಈ ರೀತಿಯಾಗಿ ಒಂದು ಕಂಸವನ್ನು ರಚನೆ ಮಾಡ್ಕೊಂಡ್ವಿ. ಮಾಡ್ಕೊಂಡಾಗ ಇದೇ ಅಳತೆಯನ್ನು ತೆಗೆದುಕೊಂಡು ಇನ್ನೊಂದು ಕಂಸವನ್ನು ಈ ರೀತಿಯಾಗಿ ನಾವು ರಚನೆ ಮಾಡ್ಕೋಬೇಕು. ಇವಾಗ ಇದನ್ನು ನಾವು ಈ ಬಿಂದು ಅಂತ ಅನ್ಕೋಣ. ಇವಾಗ ಎ ಸಿ ಇದನ್ನು ಸಿ ಅಂತ ಪಾಯಿಂಟ್ ತಗೊಂಡು ಇದನ್ನು ಈ ರೀತಿಯಾಗಿ ನಾವು ಅಳತೆ ಪಟ್ಟಿಯಿಂದ ಈ ರಚನೆಯನ್ನು ತಗೋಬೇಕು. ಆವಾಗ ಇಲ್ಲಿ ಸಿ ಎ ಬಿ ಅನ್ನುವಂಥ ಆ್ಯಂಗಲ್ ಸಿಗುತ್ತೆ. ಇದು ನಾವು ಅಳತೆ ಮಾಡಿ ನೋಡಿ, ಇದು ಅರವತ್ತು ಡಿಗ್ರಿ ಕೋನವಾಗಿರುತ್ತದೆ. ಆ್ಯಂಗಲ್ ಸಿ ಎ ಬಿ ಒಂದು ಅಪೇಕ್ಷಿತ ಅರವತ್ತು ಡಿಗ್ರಿ ಕೋನವಾಗಿರುತ್ತದೆ. ಈ ರಚನಾ ವಿಧಾನವು ನಿಮಗೆ ಅರವತ್ತು ಡಿಗ್ರಿ ಕೋನವನ್ನು ಹೇಗೆ ನೀಡುತ್ತದೆ ಅಂತ ನಾವು ನೋಡೋದಾದರೆ, ಇಲ್ಲಿ ಎ ಇಗೆ ಇವಾಗ ಒಂದು ಇಮ್ಯಾಜಿನರಿ ಲೈನನ್ನು ತೆಗೆದುಕೊಳ್ಳೋಣ. ಎ ಇಂದ ಡಿಗೆ ಈ ರೀತಿಯಾಗಿ ಡಾಟೆಡ್ ಲೈನನ್ನು ಕೊಟ್ಟಿರ್ತಾರೆ. ಇದನ್ನು ಇಮ್ಯಾಜಿನರಿ ಲೈನ್ ಅಂತ ಕರಿತೀವಿ. ಇಲ್ಲಿ ಅಳತೆಯನ್ನು ತೆಗೆದುಕೊಳ್ರಿ. ಎ ಇಗೆ ಸಮನಾಗಿ ಡಿ ಇ ಇರ್ತದೆ, ಡಿ ಇಗೆ ಸಮನಾಗಿ ಎ ಡಿ ಇರ್ತದೆ. ಅಂದರೆ ಪ್ರತಿಯೊಂದು ಬಾಹುಗಳ ಅಳತೆ ಕೂಡ ಸಮನಾಗಿರಬೇಕು. ಹಾಗಾದರೆ ಈ ಒಂದು ತ್ರಿಭುಜ ಏನಿರುತ್ತೆ, ಎ ಇ ಡಿ ಎನ್ನುವಂಥ ತ್ರಿಭುಜ ಬರುತ್ತೆ. ಈ ತ್ರಿಭುಜ ಸಮಬಾಹು ತ್ರಿಭುಜ ಆಗಿದ್ದರೆ ಆ್ಯಂಗಲ್ ಸಿ ಎ ಬಿ ಎನ್ನುವಂಥದ್ದು ಅರವತ್ತು ಡಿಗ್ರಿ ಕೋನವನ್ನು ಹೊಂದಿರುತ್ತೆ ಅಂತ ನಾವು ಜಸ್ಟಿಫಿಕೇಷನನ್ನು ಕೊಡಬೇಕಾಗ್ತದೆ. ಸೊ ಈ ರೀತಿಯಾಗಿ ನಾವು ದತ್ತ ಕಿರಣಕ್ಕೆ ಕೋನಾರ್ಧಕ, ಲಂಬಾರ್ಧಕ ಮತ್ತು ದತ್ತ ಕಿರಣಕ್ಕೆ ಆರಂಭಿಕ ಬಿಂದುವಿನಲ್ಲಿ ಯಾವ ರೀತಿಯಾಗಿ ಕೋನವನ್ನು ರಚಿಸುವುದಂತ ನಾವೀಗ ನೋಡಿದ್ವಿ. ಇದಕ್ಕೆ ಸಂಬಂಧಿಸಿದ ಹಾಗೆ ಮುಂದಿನ ಒಂದು ಕ್ಲಾಸ್ನಲ್ಲಿ ಅಭ್ಯಾಸವನ್ನು ಕೂಡ ಡಿಸ್ಕಸ್ ಮಾಡೋಣ. ಅಲ್ಲಿವರೆಗೂ ನಮ್ಮ ಚಾನಲ್ ವೀಕ್ಷಣೆ ಮಾಡ್ತಾಯಿರಿ. Thank you so much.